ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘ ಪರಶುರಾಂಪುರ ಹೋಬಳಿ ಘಟಕ ನಮ್ಮದೇ ನೈಜ ಸಂಘಟನೆ ಸಿ ಚಿಕ್ಕಣ್ಣ. ಹೌದು, ಚಳ್ಳಕೆರೆ ತಾಲೂಕಿನಲ್ಲಿ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘವನ್ನ ಪರಶುರಾಂಪುರ ಹೋಬಳಿಯಲ್ಲಿ ಬಿರುಕು ಮೂಡಿಸಿ ಹೊಸ ಸಂಘಟನೆ ರಚಿಸಲು ಹೊರಟಿರುವುದು ಖಂಡನೀಯ ಎಂದು ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ಶ್ರೀ ಚಿಕ್ಕಣ್ಣ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ನಗರದ ಪ್ರವಾಸಿ ಮಂದಿರದ ಆವರಣದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪರಶುರಾಂಪುರ ಹೋಬಳಿಯ ಸಮಸ್ಯೆಗಳನ್ನ ನಮ್ಮ ಸಂಘಟನೆ ವತಿಯಿಂದ ಹೋರಾಟಗಳನ್ನು ಹಮ್ಮಿಕೊಂಡು ತಾಲೂಕು ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ತಲುಪಿಸಿ ಸಮಸ್ಯೆಗಳಿಗೆ ಪರಿಹಾರವನ್ನ ಕೊಡಿಸಿ ಹೋಬಳಿಯಲ್ಲಿ ಸಾರ್ವಜನಿಕರಿಂದ ಉತ್ತಮ ಪ್ರಶಂಸೆಯನ್ನ ಪಡೆದಿದ್ದೇವೆ. ಆದ್ರೆ ಸೋಮಗದ್ದು ರಂಗಸ್ವಾಮಿ ಪರಶುರಾಂಪುರ ಹೋಬಳಿಯ ರೈತರ ಸಂಘಟನೆಯಲ್ಲಿ ಒಡಕು ಮೂಡಿಸಿ ಹೊಸ ಪದಾಧಿಕಾರಿಗಳನ್ನ ನೇಮಿಸಿರುವುದು ಸರಿಯಿಲ್ಲ. ರಾಜ್ಯ ಸಂಘಟನೆ ನಮಗೆ ಅವಕಾಶ ನೀಡಿದ್ದು ರೈತ ಸಂಘಟನೆಯನ್ನ ಇನ್ನಷ್ಟು ಬಲಿಷ್ಠಗೊಳಿಸುವಂತೆ ಸೂಚಿಸಿದೆ. ಅದರಂತೆ ಮುಂದಿನ ಕಾರ್ಯಕ್ರಮಗಳನ್ನ ರೂಪಿಸಲಿದ್ದು ಎಂದಿನಂತೆ ರೈತರ ಪರವಾಗಿ ಹೋರಾಟಗಳಲ್ಲಿ ಪಾಲ್ಗೊಳ್ಳಲು ತಿಳಿಸಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ರೈತ ಮುಖಂಡ ರಾಜಣ್ಣ, ಶಾಂತಣ್ಣ, ಜಂಪಣ್ಣ, ನವೀನ್ ಗೌಡ, ರಾಮೇಶ್ವರಪ್ಪ ಭಾಷಾ, ರಾಘವೇಂದ್ರ ಖಾದರ್ ಭಾಷಾ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Mounesh Achar, N K S T four news bureau, Challakere.
ಹೆಚ್ಚಿನ ಸಂಖ್ಯೆಯಲ್ಲಿ ಆಚರಿಸ್ತಾ ಇದ್ವಿ. ಈಗ ಭೂ ಭೂತದಿಂದ ಒಂದು ಬಣ ಆಯ್ತು, ರಂಗಸಮಜ್ಜಂದೆ ಒಂದು ಬಣ ಆಯ್ತು. ಆಗ ಹಂಗೆ ಎರಡು ನಡೀತಾ ಇದ್ವು. ಆಮೇಲಿದ್ದ ರೆಡ್ಡಿಹಳ್ಳಿ ವೀರಜ್ಜ ಆ ವಜ್ಜನ ಒಂದು ನಡತೆಯಿಂದ ಯಾಕೋ ಸರಿ ಬಂದಿಲ್ಲ ಅಂತಂದೇಳಿ ರೆಡ್ಡಿಹಳ್ಳಿ ವೀರಜ್ಜಂದೆ ಒಂದು ಬಣ ಆಯ್ತು. ಈಗ ಮೂರು ಬಣ ಆಗಿದ್ವು. ನಾವು ರಂಗಸಮಜ್ಜನ ಬಣದಲ್ಲೇ ಹೆಚ್ಚಿನ ಸಂಖ್ಯೆಯಲ್ಲಿ ಹೋರಾಟ ಮಾಡ್ಕೊಂಡು ಬಂದು ಇದ್ವಿ. ಮೊನ್ನೆ ಕೆಲವೇ ಕೆಲವು ದಿನಗಳಲ್ಲೇ ಈ ರಂಗಸಮಜ್ಜ ಪರಶುರಾಂಪುರಕ್ಕೆ ಬಂದ್ಬಿಟ್ಟು ನಮ್ಮ ಸಂಘ ಒಂದು ಸ್ಥಾಪನೆ ಆಗಿ ಒಂದು ಹನ್ನೊಂದು ತಿಂಗಳಾಗಿತ್ತು. ಈಗ ಏ ಇಲ್ಲ ಹೊಸ ಸ್ಥಾಪನೆ ಮಾಡ್ಬೇಕು, ಅಧ್ಯಕ್ಷರನ್ನು ಉಪಾಧ್ಯಕ್ಷರನ್ನು ಎಲ್ಲರನ್ನು ಕಿತ್ತಾಕಿ ಖಜಾನ್ಸಿನೆಲ್ಲ ಕಿತ್ತಾಕಿ ಬೇರೆ ಸಂಘಟನೆ ಒಂದು ಸಂಘ ಒಂದು ತಯಾರು ಮಾಡ್ಬೇಕಂತಂದೇಳಿ ವಜ್ಜ ಬಂದು ನಮ್ಮ ಪರಶುರಾಂಪುರ ಹೋಬಳಿಯಲ್ಲಿ ಹೇಳಿದ್ರು. ಅದಕ್ಕೆ ಈ ತಾಲೂಕ್ ಕಮಿಟಿಯನ್ನು ಚೇಂಜ್ ಮಾಡ್ಬೇಕಂತ ಹೇಳಿದ್ರು. ಇದು ನಾವೆಲ್ಲರೂ ಒಗ್ಗಟ್ಟಾಗಿ ಇರೋದ್ರಿಂದ ನಮ್ಮ ಪರಶುರಾಂಪುರದ ಹೋಬಳಿಯಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಒಗ್ಗಟ್ಟು ಎಲ್ಲರೂ ಒಂದಾಗಿರೋದ್ರಿಂದ ರಂಗಸಮಾಜ ಇವತ್ತು ನಮ್ಮ ಟೀಮನ್ನು ಬಿಟ್ಟು ಆವರ್ಜನೆ ಹೋಗಿ ಒಂದು ಟೀಮ್ ಕಟ್ಕೊಂಡಿದ್ದಾರೆ. ತುಂಬಾ ಸಂತೋಷ. ನಾವು ಯಾವತ್ತೂ ನಾವು ರಂಗಸಮಾಜ ಬಣ ಹೇಳ್ಕೊಂಡೇ ಇರ್ತೀವಿ. ಬಟ್ ಆದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಸಂಘಟನೆ ಮಾಡಿ ನ್ಯಾಯವನ್ನು ಸಾರ್ವಜನಿಕರಿಗೂ ಮತ್ತೆ ರೈತರಿಗೂ ಎಲ್ಲ ದೊರಕಿಸ್ತೀವಿ. ಹಾಗೆಯೇ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಪರಶುರಾಂಪುರ ಹೋಬಳಿಯಲ್ಲಿ ಸಂಘಟನೆ ಮಾಡಿ ಎಂಟು ಚಳುವಳಿಯನ್ನು ನಾವು ಹೋರಾಟ ಮಾಡಿ ಎಂಟು ಚಳುವಳಿಯನ್ನು ಆಚರಿಸ್ಕೊಂಡ್ ಬಂದಿದ್ವಿ. ಅದರಲ್ಲಿ ಮೊನ್ನೆ ಬಳ ಬರ ಪರಿಹಾರ ವಿಚಾರದಲ್ಲಿ ನಾಡ ಕಚೇರಿನೇ ಫುಲ್ ಆಗಿ ಇಡೀ ರೋಡ್ ಎಲ್ಲ ಬ್ಲಾಕ್ ಆಗಿತ್ತು. ಅಂದ್ರೆ ಸಾವಿರಾರು ಜನ ಬಂದಿದ್ರು. ನಮ್ಮ ಪರಶುರಾಂಪುರ ಹೋಬಳಿಯಲ್ಲಿ ಈಗ ಇರುವಂತ ತಹಸೀಲ್ದಾರ್ ರಹಮಾನ್ ಅವರು ಬಂದು ಆ ಜನ ನೋಡಿ, ರೈತರು ನೋಡಿ ಶಾಕ್ ಆದ್ರು. ಏನ್ರಿ ಇಷ್ಟೊಂದ್ ಜನ ಒಗ್ಗಟ್ಟಿಸ್ಕೊಂಡಿದ್ರಲ್ರಿ, ಇದು ಸಂಘಟನೆ ಭಾರಿ ಜೋರಾಗೈತೆ ಅಂತ ಹೇಳಿ ಅವರು ಸಂತೋಷ ಬಿತ್ತು. ನಮ್ಮ ಕುಂದುಕೊರತೆಗಳನ್ನ ಅವರು ಆಲಿಸಿ ಅವರು ಮತ್ತೆ ಅವ್ರು ಚಳ್ಳಕೆರೆಗೆ ಹೋದ್ರು. ನಾವು ಇದೇ ತರನೇ ಚಳ್ಳಕೆರೆ ತಾಲೂಕಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಒಗ್ಗಟ್ಟಾಗಿರ್ತೀವಿ ಅಂತಂದೇಳಿ ಈ ಈ ನಮ್ಮ ಸದಸ್ಯರ ಮುಖಾಂತರ ನಾವೆಲ್ಲರೂ ಒಗ್ಗಟ್ಟಾಗಿರ್ತೀವಿ ಅಂತಂದೇಳಿ ನನ್ನೆರಡು ಮಾತು ಮುಗಿಸ್ತಾ ಇದ್ದೀನಿ. ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ನಾವ್ ಯಾವತ್ತೂ ಒಗ್ಗಟ್ಟಾಗಿರ್ತೀವಿ. ದಿನಾಚರಣೆಯ ಶುಭಾಶಯಗಳು. ಪರಶುರಾಂಪುರ ಹೋಬಳಿಯ ಘಟಕದ ಪರಶುರಾಂಪುರ ಹೋಬಳಿಯ ಘಟಕದ ಎಲ್ಲ ಪದಾಧಿಕಾರಿಗಳಿಂದ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಇವತ್ತು ಪೇಪರ್ ನ್ಯೂಸ್ ಕೊಡೋದ್ರಿಂದ ನಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಕಲ್ತಿದೀವಿ. ಅವರಿಗೆ ಶುಭವಾಗಲಿ.